ನಮಸ್ಕಾರ, welcome to Yo T V Kannada. ಬಿಜೆಪಿಯ ಟಿಕೆಟ್ ಅನೌನ್ಸ್ ಆದ ಬಳಿಕ ಕಮಲ ಪಕ್ಷ ಬಂಡಾಯದ ಬೆಂಕಿಯಲ್ಲಿ ಸುಡುವಂತಾಗಿದೆ. ಘಟಾನುಘಟಿಗಳಿಗೆ ಟಿಕೆಟ್ ನೀಡದೆ ಅವರ ಅಸಮಾಧಾನ ಮತ್ತು ರೆಬಲ್ ಬೆಂಕಿಯ ನಡಿಗೆ ವಿಕ್ಟಿಮ್ ಆಗಿರುವ ಬಿಜೆಪಿ ಈಗ ನಯವಾಗಿ ರೆಬಲ್ಗಳನ್ನು ಕನ್ವಿನ್ಸ್ ಮಾಡಲು ಮುಂದಾಗಿದೆ ಅಂತ ಹೇಳಲಾಗುತ್ತಿದೆ. ಹೌದು, ಇತ್ತ ಧಾರವಾಡ ಅಥವಾ ಹಾವೇರಿಯಿಂದ ಟಿಕೆಟ್ ಬಯಸಿದ ಜಗದೀಶ್ ಶೆಟ್ಟರ್ಗೆ ಹೈಕಮಾಂಡ್ ನಿರಾಸೆ ಮಾಡಿತ್ತು. ಇದರಿಂದ ಅಸಮಾಧಾನಗೊಂಡಿದ್ದ ಶೆಟ್ಟರನ್ನ ಯಡಿಯೂರಪ್ಪ ಮನವೊಲಿಸಿದ್ದಾರೆ. ನಿನ್ನೆ ಧವಳಗಿರಿ ನಿವಾಸದಲ್ಲಿ ನಡೆದ ಸುದೀರ್ಘ ಮಾತುಕತೆಯಲ್ಲಿ ಶೆಟ್ಟರ್ ಕುಂದ ಸವಿಯುವುದಾಗಿ ಒಪ್ಪಿದ್ದಾರೆ ಎಂದು ಹೇಳಲಾಗುತ್ತಿದೆ. ಶೆಟ್ಟರ್ಗೆ ಕುಂದ ಅಂದ್ರೆ ಏನು ಅಂತೀರಾ? ಈ ವರದಿಯನ್ನ ನೋಡಿ. jagadish shettar ಇವರು ನಮ್ಮ ರಾಜ್ಯದ ಮಾಜಿ ಸಿಎಂ ಕೂಡ ಹೌದು. ಆದ್ರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಸಿಗದೆ ಕೈ ಹಿಡಿದಿದ್ದ ನಾಯಕ ಈಗ ಮತ್ತೆ ತವರು ಮನೆಗೆ ವಾಪಸ್ಸಾಗಿದ್ದಾರೆ. ಆದ್ರೆ ಹಾವೇರಿ ಮತ್ತು ಧಾರವಾಡ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಶೆಟ್ಟರ್ಗೆ ಈಗ ನಿರಾಸೆಯಾಗಿದೆ. ಮೊನ್ನೆ ರಾಜ್ಯದ ಇಪ್ಪತ್ತು ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗಿದ್ರು ಕೂಡ ಟಿಕೆಟ್ ಮಾತ್ರ ಖಾತ್ರಿಯಾಗಿರ್ಲಿಲ್ಲ. ಹೀಗಾಗಿ ಮತ್ತೆ ಶೆಟ್ಟರ್ ಬಿಜೆಪಿ ನಾಯಕರ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ ಅಂತಾನೆ ಹೇಳಲಾಗಿತ್ತು. ಈಗ ಮತ್ತೊಂದು ಅಖಾಡದಿಂದ ಜಗದೀಶ್ ಸ್ಪರ್ಧಿಸುವ ಸುಳಿವು ಸಿಕ್ಕಿದೆಯಂತೆ. ಇನ್ನು jagadish shettar ಮನವೊಲಿಕೆ ಸರ್ಕಸ್ ಕೂಡ ಕೊನೆಗೂ ಅಂತ್ಯವಾಗಿದೆ. ಬೆಳಗಾವಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲು jagadish shettar ಸಮ್ಮತಿ ಸೂಚಿಸಿದ್ದಾರೆ ಎಂಬ ಮಾಹಿತಿ ಕಮಲ ಪಾಳಯದಿಂದಲೇ ಲಭ್ಯವಾಗಿದೆ. ನಿನ್ನೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹುಬ್ಬಳ್ಳಿಯ ನಿವಾಸದಿಂದ ತೆರಳಿ ಬೆಂಗಳೂರಿನ ಡಾಲರ್ಸ್ ಕಾಲೋನಿ ನಿವಾಸದಲ್ಲಿ ಭೇಟಿಯಾಗಿ ಶೆಟ್ಟರ್ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಬೆಳಗಾವಿಯಿಂದ ಸ್ಪರ್ಧಿಸ್ತೀನಿ, ಅಮಿತ್ ಶಾಗೆ ತಿಳಿಸಿ ಅಂತ ಹೇಳಿದ್ದಾರೆ ಎಂದು ಮಾಹಿತಿ ಸಿಕ್ಕಿದೆ. ಟಿಕೆಟ್ ಸಿಗದ ಹಿನ್ನೆಲೆ ನಿನ್ನೆ ಬೆಂಬಲಿಗರ ಸಭೆ ನಡೆಸಿದ ಬಳಿಕ ಶೆಟ್ಟರ್ ಯಡಿಯೂರಪ್ಪ ಮನೆಗೆ ಆಗಮಿಸಿದರು. ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮುಂದೆ ಹೊಸ ಪ್ರಸ್ತಾಪವನ್ನ ಮುಂದಿಟ್ಟಿದ್ದರು. ಸುರೇಶ್ ಅಂಗಡಿ ಪುತ್ರಿಯರಿಗೆ ಟಿಕೆಟ್ ಕೇಳಿದ್ದ ಶೆಟ್ಟರ್ ನನ್ನ ಬದಲು ಅವರಿಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ಗೆ ಒತ್ತಾಯಿಸಿ ಬಿಎಸ್ವೈ ಮುಂದೆ ಪ್ರಸ್ತಾಪಿಸಿದರು. ನನಗೆ ಟಿಕೆಟ್ ನೀಡುವುದಕ್ಕಿಂತ ಮಂಗಳ ಅಂಗಡಿ ಮೊದಲ ಮಗಳು ಸ್ಫೂರ್ತಿ ಪಾಟೀಲ್ ಅಥವಾ ಅವರ ಎರಡನೇ ಮಗಳು ನನ್ನ ಸೊಸೆ ಶ್ರದ್ಧಾಗೆ ಟಿಕೆಟ್ ಕೊಡಿ ಅಂತ ಶೆಟ್ಟರ್ ಹೇಳಿದ್ರು. ಅವರಿಗೆ ಟಿಕೆಟ್ ನೀಡುವುದರಿಂದ ಅಂಗಡಿ ಕುಟುಂಬ ಹಾಗೂ ನಮ್ಮ ಕುಟುಂಬಕ್ಕೂ ನ್ಯಾಯ ಒದಗಿಸಿದಂತೆ ಆಗುತ್ತದೆ. ಕೇಂದ್ರ ನಾಯಕರಿಗೆ ಇದನ್ನು ತಿಳಿಸುವಂತೆ ಪ್ರಸ್ತಾಪ ಮಾಡಿದ್ರು. ಆದರೆ ಶೆಟ್ಟರ್ ಪ್ರಸ್ತಾಪವನ್ನ ಯಡಿಯೂರಪ್ಪ ತಿರಸ್ಕರಿಸಿದ್ರು. ಹೈಕಮಾಂಡ್ ಮುಂದೆ ಈ ರೀತಿ ಮಾತನಾಡಲು ಸಾಧ್ಯವಿಲ್ಲ. ಈಗಾಗಲೇ ನಿಮ್ಮ ಹೆಸರನ್ನು ಶಿಫಾರಸು ಮಾಡಿದ್ದೇವೆ, ಇದು ಮಕ್ಕಳ ಆಟವಲ್ಲ. ಹೈಕಮಾಂಡ್ ಬಳಿ ಚರ್ಚೆ ಕೂಡ ಆಗಿ ಹೋಗಿದೆ. ಧೈರ್ಯವಾಗಿ ಸ್ಪರ್ಧೆ ಮಾಡಿ, ನಿಮ್ಮ ಸಂಸತ್ ಪ್ರವೇಶ ನಿಶ್ಚಿತ, ಅನುಮಾನವೇ ಬೇಡ ಅಂತ ಯಡಿಯೂರಪ್ಪ ಭರವಸೆ ನೀಡಿದ್ದಾರಂತೆ. ಧಾರವಾಡ ಹಾಗೂ ಹಾವೇರಿ ಎರಡೂ ಕ್ಷೇತ್ರ ಕೈತಪ್ಪಿದ ಹಿನ್ನೆಲೆ ಶೆಟ್ಟರ್ ಅಸಮಾಧಾನಗೊಂಡಿದ್ದರು ಎಂಬ ಮಾತುಗಳು ಹರಿದಾಡುತ್ತಿದ್ದವು. ಆದರೆ ಯಡಿಯೂರಪ್ಪ ಜೊತೆಗಿನ ಮಾತುಕತೆ ಬಳಿಕ ಎಲ್ಲವೂ ಸುಖಾಂತ್ಯವಾಗಿದೆ ಎನ್ನಲಾಗುತ್ತಿದೆ. ಬೆಳಗಾವಿಯಿಂದಲೇ ಸ್ಪರ್ಧಿಸಲು ಶೆಟ್ಟರ್ ಒಪ್ಪಿದ್ದು ಅಮಿತ್ ಶಾಗೆ ಸಂದೇಶ ಕಳುಹಿಸಲು ತಿಳಿಸಿದ್ದಾರೆ. ಹೀಗಾಗಿ ಮುಂದಿನ ಪಟ್ಟಿಯಲ್ಲಿ ಜಗದೀಶ್ ಶೆಟ್ಟರ್ಗೆ ಬೆಳಗಾವಿ ಕ್ಷೇತ್ರದ ಟಿಕೆಟ್ ಘೋಷಣೆ ಆಗುವುದು ಬಹುತೇಕ ಪಕ್ಕಾ ಆಗಿದೆಯಂತೆ. ಒಟ್ಟಿನಲ್ಲಿ jagadish shettar ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದು, ಅಲ್ಲಿ ಅವರ ಪಕ್ಷದ ಒಳಗಡೆ ವಿರೋಧವಿದ್ದು ಗೋ ಬ್ಯಾಕ್ ಶೆಟ್ಟರ್ ಅಭಿಯಾನ ಕೂಡ ಶುರುವಾಗಿದೆ. ಇದರ ನಡುವೆ ಶೆಟ್ಟರ್ ಕುಂದಾನಗರಿಯಲ್ಲಿ ಕುಂದಾ ಸವಿತಾರ ಅಥವಾ ಸೋಲ್ತಾರ ಎಂಬುದನ್ನು ಮತದಾರ ಪ್ರಭುಗಳು ನಿರ್ಧಾರ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.